Gathavaibhava ಯಾಕೆ ಇಟ್ರಿ ಸರ್? ಅಂದರೆ ನಾಲ್ಕು ಜನ್ಮದಾಗಕ್ಕೆ Gathavaibhava ಅಂತ ಇಟ್ರು ಅಥವಾ ಯಾಕೆ ಇಟ್ರಿ?
ಹಾಂ, Gathavaibhava ಅಂದರೆ ಗತಿಸಿ ಹೋಗಿರೋದು, ಹಾಗೆ ಹೋಗಿರೋದು.
ಓಕೆ.
ವೈಭವ ಅಂದರೆ ವೈಭವ. ಸೊ ಆಗಿ ಹೋಗಿರೋ ವೈಭವಗಳನ್ನ ಈಗ ತೋರಿಸೋದ್ರಿಂದ Gathavaibhava.
ಹೌದು, ನಂಗೆ ಒಂದು ಅರ್ಥ ಆಗಿಲ್ಲ, ಈ ಕತೆಗಳು ನಾಲ್ಕು ಇದು ಬರುತ್ತಲ್ವ, ಸೊ ಯಾಕೆ ಒಂದೇ ಸಿನಿಮಾದಲ್ಲಿ ನಾಲ್ಕು ತೋರಿಸ್ತೀರ? ನಾಲ್ಕೂ ಒಂದೊಂದು ಸಿನಿಮಾ ಮಾಡ್ಬೋದಿತ್ತಲ್ಲ.
ಅದೇ ಈಗ ಎಲ್ಲರೂ ಕೇಳ್ತಾ ಇದ್ದಾರೆ, ನಾಲ್ಕು ಪೇಮೆಂಟ್ ಬಂತ, ನಾಲ್ಕು ಪೇಮೆಂಟ್ ಬಂತ ಅಂದಾಗ ಅನಿಸ್ತಾ ಇದೆ ನನಗೂ, ಆರಾಮ್ ನಾಲ್ಕು ಮಾಡ್ಕೊ ಹೋದಾಯ್ತು, ನಾನು ಯಾಕೆ ಒಂದು ಮಾಡಿದೆ ಅಂತ. ಬಟ್ ಅಂದರೆ ಇದೊಂದೇ,
ಹೌದು sir, part one, part two, part three, part four ಮಾಡ್ಬಿಡ್ಬೋದಿತ್ತು.
ಹಾಂ, ಪಾರ್ಟ್ four.
So basically ಅದೊಂದೇ ಕತೆ, ಇವರಿಬ್ಬರು ಲೈಫಲ್ಲಿ ನಡೆಯೋಂಥ ಕತೆ. ಆ ಕತೆಗಳಲ್ಲಿ ಈಗ ಸಿಂಪಲ್ ಆಗಿ ಸ್ಟೋರಿ ತಗೊಂಡ್ರೆ ಹೀರೋ ಹೀರೋಯಿನ್ ಸಿಗ್ತಾರೆ, ಸೊ ಆಮೇಲೆ ಫ್ಲ್ಯಾಶ್ ಬ್ಯಾಕ್ಸ್ ಓಪನ್ ಆಗುತ್ತೆ. ಅದೇ ರೀತಿ ಇಲ್ಲೂ ಹೀರೋ ಹೀರೋಯಿನ್ ಸಿಗ್ತಾರೆ, ಪುನರ್ಜನ್ಮಗಳು ಓಪನ್ ಆಗುತ್ತೆ. ಸೊ ಲ್ಯಾವಿಶ್ ಆಗಿ ಔಟ್ ಆಫ್ the box, ಮತ್ತು ಜನ ನೋಡದೇ ಇರೋದೊಂದಷ್ಟು ಎಕ್ಸ್ಪೀರಿಯನ್ಸ್. ಯಾಕಂದರೆ ಈಗ ಸಿನಿಮ್ಯಾಟಿಕ್ ದೊಡ್ಡದಾಗಿದೆ. ಮೊದಲು ಕೋವಿಡ್ ಬಿಫೋರ್ ಆ ರೀತಿ ಎಲ್ಲ ಏನಿತ್ತು ಅಂದರೆ ಯಾವುದೋ ಒಳ್ಳೆ ಕತೆನ ಸುಮ್ಮನೆ ನೋಡೋರು ಅದು ಹ್ಯೂಜಾಗಿ ಆಗೋದು. ಬಟ್ ಈಗ ದೊಡ್ಡ ದೊಡ್ಡದು ಬಂದಮೇಲೆ ಥಿಯೇಟ್ರಿಗೆ ಬರಬೇಕು ಅಂದರೆ ಏನೋ ನಾವು ನೋಡದೇ ಇರೋ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋ ಒಂದು ಫೀಲ್ ಬಂದಿದೆ ಜನಕ್ಕೆ. ಮಕ್ಕಳನ್ನ ಕರ್ಕೊಂಡು ಹೋಗೋಣ, ಒಂದು ಫ್ಯಾಮಿಲಿ ಬರೋಣ, ಅಥವಾ ಅಮ್ಮದಿರು ಕರ್ಕೊಂಡು ಹೋಗೋಣ, ಈ ರೀತಿ ಅಂದರೆ ನಾವು ನೋಡದೇ ಇರೋದು ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ. ಸೊ ಆ ಅವಕಾಶ ಈ ಕಥೆಲಿ ಸಿಕ್ಕಿದೆ ನಮಗೆ. ಸಮುದ್ರ ಮಂಥನ ಇವೆಲ್ಲ ನಾವು ಡಿ ಡಿ ಒನ್ನಲ್ಲಿ ಇದ್ದಾಗ ನೋಡಿದ್ದೀವಿ, ಬಟ್ ಒಂದು ಪುಟ್ಟದಾಗಿ ಆ ರೀತಿ ನೋಡಿದ್ವಿ.
ಹೌದು. ಹ್ಞೂ.
ಇದನ್ನೊಂಚೂರು ಪ್ರೊಡಕ್ಷನ್ ವೈಸ್ ದೊಡ್ಡದಾಗಿ ಸಿಕ್ಕಿದ್ರಿಂದ ನಮಗೆ ಬಜೆಟಾಗಿ ಬೇರೆ ರೀತಿ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಸೋಣ ಅಂತ ಅವಕಾಶ ಸಿಕ್ಕಿದ್ರಿಂದ ಹಂಗೆ ಮಾಡಿದ್ವಿ, ಪ್ರಯತ್ನ ಪಟ್ಟಿದ್ದೀವಿ.
ಸೊ ಒಂದೇ ಸಿನಿಮಾದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ ಹೇಗಿದೆ ನಿಮಗೆ?
ಅಲ್ಲ, ಒಂದು ಸಿನಿಮಾದಲ್ಲಿ ಇವತ್ತಿಗೂ ಐದು ಹತ್ತು ಕ್ಷಣ ತೆರೆ ಮೇಲೆ ಬಂದೋದ್ರೆ ಸಾಕು ಅಂತ ಕೇ ಆಸೆ ಪಡ್ತಿರುವಂಥ ಸಾವಿರಾರು ಜನ, ಲಕ್ಷಾಂತರ ಜನ ಇದ್ದಾರೆ. ಅದರಲ್ಲಿ ನಾಲ್ಕು ಪಾತ್ರಗಳು ನನಗೆ ಕೊಟ್ಟಂಥ ನಮ್ಮ ನಿರ್ದೇಶಕ ಗುರುಗಳಾದ ಸುನಿ ಸರ್ಗೆ ನಾನು ಯಾವತ್ತಿದ್ರೂ ಚಿರಋಣಿಯಾಗಿರ್ತೀನಿ.
ಅವ್ರು ಹತ್ತು ಕ್ವಶನ್ ಕೇಳಿ
ಅಲ್ಲ, ಹೇಳಬೇಕಲ್ಲ ಸರ್, ಪಕ್ಕದಲ್ಲಿದ್ದೀರಾ ಅಂದಾಗ ಒಂದು ಸ್ವಲ್ಪ.
ಅಲ್ಲ, ಅದು ನಾನು ಹೇಳಿದ್ದು ಸ್ಟಾರ್ಟಿಂಗ್ ಐದು ನಿಮಿಷ ಮಾತ್ರ ನಾನು ಹೊಗಳಿ, ಪೂರ್ತಿ ಬೇಡ ಅಂತ.
ಓಕೆ, ನಾನು ಪೂರ್ತಿ ಇಂಟರ್ವ್ಯೂಗೆ ಅಂತ ನನ್ನ ಡೆಡಿಕೇಶನ್ ಜಾಸ್ತಿ ಮೇಡಮ್, ಅದಕ್ಕೋಸ್ಕರ ನನಗೆ ಕ್ಯಾರಿ ಮಾಡ್ಕೊಂಬಂದೆ. ನಾಲ್ಕು ನಾಲ್ಕು ಪಾತ್ರಗಳ ಬಗ್ಗೆ ಹೇಳಬೇಕು ಅಂದರೆ, ಒಂದು ಸಮುದ್ರ ಮಂಥನ ನಡಿಬೇಕಾದ್ರೆ ಒಬ್ಬ ರಾಕ್ಷಸನ ಪಾತ್ರ, ವಾಸ್ಕೋಡಗಾಮ ಭಾರತಕ್ಕೆ ಸಮುದ್ರ ಮಾರ್ಗ ಕಂಡುಹಿಡಿಯುವಂಥ ಸಾವಿರದ ನಾನ್ನೂರ ತೊಂಬತ್ತೆಂಟರ ಒಂದು ಎಪಿಸೋಡಲ್ಲಿ ವಾಸ್ಕೋಡಗಾಮ ಜೊತೆ ಇರುವಂಥ ಒಂದು ಪೋರ್ಚು ಅಂತ ಒಂದು ಪಾತ್ರ, ಮತ್ತು ಸ್ವತಂತ್ರ ಸಂಗ್ರಾಮದಲ್ಲಿ ಕರಾವಳಿ ಕರ್ನಾಟಕದ ಭಾಗದಲ್ಲಿ ಒಬ್ಬ ಕಂಬಳ ಓಡಿಸುವಂಥ ಕಂಬಳ ವೀರನ ಕಥೆ, ಅದರಲ್ಲಿ ಕಂಬ ಕಂಬಳ ಓಡಿಸುವಂಥ ಹುಡುಗ, ಇದೆಲ್ಲದೂ ಪ್ರಸ್ತುತ ಇವತ್ತು ಒಂದು ಒಂದು ಕೇರ್ಲೆಸ್ ಒಬ್ಬ ಒಂದು ಒಂದು ಇನ್ನೋಸೆನ್ಸ್ ಇರುವಂಥ ಒಬ್ಬ ವಿ ಎಫ್ ಎಕ್ಸ್ ಸಂಸ್ಥೆನ ನಡೆಸುವಂಥ ಒಂದು ವಿ ಎಫ್ ಎಕ್ಸ್ ಸೂಪರ್ವೈಸರ್ ಪಾತ್ರ, ಇದೆಲ್ಲದೂ ಕನೆಕ್ಟೆಡ್ ಇದೆ ಅನ್ನೋದೇ ಕಥೆ. ಇದನ್ನು ನಿರ್ದೇಶಕರು ಮತ್ತು ಬರಹಗಾರರು ಯಾವ ರೀತಿ ಪೋಣಿಸಿದಾರಲ್ಲ, ಅದು ತುಂಬ ದೊಡ್ಡ ವಿಚಾರ. ಒಂದು ಕಥೆಯಾಗಿ ತೋರಿಸಿದ್, ನೀವು ಹೇಳಿದಾಗೆ ನಾಲ್ಕು ಕಥೆಯಾಗಿ ಮಾಡೋದು ಸುಲಭ ಇತ್ತು, ಆದರೆ ಇದು ಅಷ್ಟನ್ನು ಒಂದು ಸಿನಿಮಾದಲ್ಲಿ ತೋರಿಸ್ಬೇಕು, ಒಂದು ಕಥೆಯಾಗಿ ಮಾಡಬೇಕು ಅನ್ನೋದು ತುಂಬ ದೊಡ್ಡ ವಿಚಾರ.